ಶ್ರೀ ಸಿದ್ಧಗಂಗಾ ಮಠದ ಪರಮ ಪೂಜ್ಯರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಸಂದೇಶ.
ಎಲ್ಲರಿಗೂ ಶುಭ ಕಾಮನೆಗಳು. akashavani ತನ್ನ 90 ವರ್ಷಗಳ ವೈಭವದ ವರ್ಷಗಳನ್ನು ಪೂರೈಸಿದ ಸಂದರ್ಭದಲ್ಲಿ ಹೃತ್ಪೂರ್ವಕ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೋರ್ತಾ, ಅದೇ ರೀತಿಯಲ್ಲಿ ನಮ್ಮ ನಾಡಿನ ಹೆಮ್ಮೆಯ ಹಬ್ಬ ಕನ್ನಡ ರಾಜ್ಯೋತ್ಸವಕ್ಕೂ ಕೂಡ ಶುಭಾಶಯಗಳನ್ನು ಕೋರ್ತೇನೆ. ಸಾಮಾನ್ಯನಿಂದ ಅಸಾಮಾನ್ಯನವರೆಗೆ, ಹಳ್ಳಿ ಪಟ್ಟಣಗಳೆನ್ನದೆ ಪ್ರತಿಯೊಬ್ಬರಿಗೂ ಕೂಡ ತಲುಪುವಂತಹ ಏಕೈಕ ಮಾಧ್ಯಮ ಅಂದರೆ ಅದು radio ಮಾತ್ರ ಆಗಿದೆ. ಅದರ ಧ್ಯೇಯ ವಾಕ್ಯವೂ ಕೂಡ ಅಷ್ಟೇ ಅರ್ಥಪೂರ್ಣವಾಗಿರುವಂತಹ ಧ್ಯೇಯವಾಕ್ಯ, ಬಹುಜನ ಹಿತಾಯ ಬಹುಜನ ಸುಖಾಯ, ಎಲ್ಲರಿಗೂ ಸಂತೋಷ, ಎಲ್ಲರಿಗೂ ಕಲ್ಯಾಣವನ್ನು ಬಯಸುವಂತಹದ್ದು ಈ ಒಂದು ಆಕಾಶವಾಣಿಯ ಧ್ಯೇಯವಾಕ್ಯವಾಗಿದೆ. ಆಕಾಶವಾಣಿಯಲ್ಲಿ ಬರುವಂತಹ ಕಾರ್ಯಕ್ರಮಗಳಲ್ಲಿ ಕೇಳುವ ಒಬ್ಬ ವ್ಯಕ್ತಿ ನಾನು ಕೂಡ ಆಗಿದ್ದೇನೆ. ಆ ವಾರ್ತೆಗಳಿರಬಹುದು, ಚಿಂತನೆಗಳಿರಬಹುದು, ಅಥವಾ ಬೇರೆ ಬೇರೆ ಭಾಷಣಗಳನ್ನಿರಬಹುದು, ಕೇಳುವ ಒಂದು ಅವಕಾಶಗಳು ಈ radio ದ ಮೂಲಕ ಲಭ್ಯ ಆಗ್ತಾ ಇದೆ. radio ಕಾರ್ಯಕ್ರಮಗಳೆಲ್ಲವೂ ಕೂಡ ಒಂದು ರೀತಿಯ ಸಾಮಾಜಿಕ ಬದ್ಧತೆ, ಸಾಮಾಜಿಕ ಜವಾಬ್ದಾರಿಯಿಂದ ಕೂಡಿದ ಕಾರ್ಯಕ್ರಮಗಳಾಗಿರುವಂತಹ ಅವುಗಳು ಎಲ್ಲರಿಗೂ ಕೂಡ ಒಂದು ಬೆಳಕನ್ನ ಚೆಲ್ಲಿ ಮನಸ್ಸನ್ನ ಅರಳಿಸಿ ಭಾವಗಳನ್ನು ವಿಕಾಸಗೊಳಿಸುವಂತಹ ಕಾರ್ಯ ಇವತ್ತು ಆಕಾಶವಾಣಿಯ ಮೂಲಕ ನಡೀತಾ ಇದೆ. ಇದರಲ್ಲಿ ವಿದ್ಯಾರ್ಥಿಗಳಿರಬಹುದು, ಶಿಕ್ಷಕರಿಗಿರ್ಬೋದು, ರೈತರಿಗೆ, ಕಲಾವಿದರಿಗೆ, ಎಲ್ಲ ವ್ಯಕ್ತಿಗಳಿಗೂ ಕೂಡ ಬೇಕಾದಂಥ ಎಲ್ಲ ವಿಚಾರಗಳನ್ನು ಒಳಗೊಂಡಿರುತ್ತದೆ. radio ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜನಪದ ಕಲೆಗಳನ್ನು ಉಳಿಸಿ ಅವರಿಗೆ ಪ್ರೋತ್ಸಾಹಿಸುವಂತಹ ತತ್ವಪದಗಳು, ಭಕ್ತಿಗೀತೆಗಳು ಇವೆಲ್ಲಕ್ಕೂ ಕೂಡ ಪ್ರೋತ್ಸಾಹ. ಅದರ ಜೊತೆಗೆ ಹಳೆಯ ಚಲನಚಿತ್ರ ಗೀತೆಗಳು, ಒಂದು ರೀತಿಯಲ್ಲಿ ಅವೆಲ್ಲವೂ ಕೂಡ ಒಂದು ಮೌಲ್ಯ, ಒಂದು ನೀತಿ ಪ್ರಧಾನವಾಗಿರುವಂತಹವುಗಳು. ಅವುಗಳನ್ನು ಕೂಡ ಇವತ್ತು ಪ್ರಚಾರ ಮಾಡ್ತಾ ಇದೆ. ಇಂದಿಗೂ ಕೂಡ ಅವುಗಳನ್ನೆಲ್ಲ ಸಂಗ್ರಹಿಸಿ ಹೊಸ ಹೊಸ ಚಿಂತನೆ ಜೊತೆಗೆ ಇಂದಿನ ಹಳೆಯ ಹಿರಿಯ ಸಾಹಿತಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳ ಚಿಂತನೆಗಳನ್ನು ಕೂಡ ತನ್ನ ಭಂಡಾರದಿಂದ ಆಗಿಂದಾಗ್ಗೆ ಪ್ರಸಾರ ಮಾಡ್ತಾ ಇರುವುದನ್ನು ಗಮನಿಸಿದ್ದೇವೆ. ಇವತ್ತು ನೋಡಿ, ನಾವು TV ಮಾಧ್ಯಮ, ಇಂಟರ್ನೆಟ್ಟು ಎಲ್ಲ ಇದೆ. ಆದರೆ ಆ ಕಾಲದಲ್ಲಿ ಇವ್ಯಾವೂ ಇಲ್ಲದೇ ಇದ್ದ ಆ ಸಂದರ್ಭದಲ್ಲಿಯೇ ಎಲ್ಲ ಕಡೆ ತಲುಪುವಂತಹ ಏಕೈಕ ಮಾಧ್ಯಮ ಆಗಿದ್ದಂತಹದ್ದು ಅಂದರೆ ಅದು radio ಮಾತ್ರ. ಹಳ್ಳಿಯಲ್ಲಿ ಮನೆಗಳಲ್ಲಿ radio ಇರ್ತಾ ಇತ್ತು. ಆ radio ಇದ್ದವಂತಹವರು ದೊಡ್ಡ ದೊಡ್ಡ ಒಂದು ಪೆಟ್ಟಿಗೆಯ ರೀತಿಯಲ್ಲಿ radio ಇರ್ತಾ ಇತ್ತು. ಅದಕ್ಕೊಂದು ಆಂಟೆನ, ಬಟ್ಟೆಯ ದೊಡ್ಡದ ಉದ್ದದ ಆಂಟೆನ ಇರ್ತಾ ಇತ್ತು. ಆ ಮನೆಯಲ್ಲಿ ಎದ್ದ ತಕ್ಷಣ ಅವರು ಬೆಳಗ್ಗೆ ಆ ಒಂದು ರೇಡಿಯೋವನ್ನು ಹಾಕಿದರೆ ಇನ್ನು ಯಾವಾಗಲೂ ಅವರನ್ನು ರೇಡಿಯೋವನ್ನು ನಿಲ್ಲಿಸ್ತಾ ಇದ್ದಿದ್ದು. ಮನೆ ತುಂಬ ಎಲ್ಲವೂ ಕೂಡ ಅದು ಕೇಳಿಸ್ತಾ ಇತ್ತು. ಆ ರೀತಿಯಲ್ಲಿ ರೇಡಿಯೋವನ್ನು ಆಲಿಸುವಂತಹ ಮಂದಿ ಹಳ್ಳಿಗಳಲ್ಲಿ ಯಾವತ್ತೂ ಇರ್ತಾ ಇದ್ರು. ಇಂಥ ಒಂದು radio ಮಾಧ್ಯಮ ಇವತ್ತು ತನ್ನ 90 ವರ್ಷಗಳನ್ನು ಪೂರೈಸ್ತಾ ಇದೆ. ಅನೇಕ ವಿಚಾರ ಬದಲಾವಣೆಗಳನ್ನು ಹಾಕೊಂಡು ಇವತ್ತಿನ ಹೊಸ ಹೊಸ ವಿಚಾರಗಳೊಂದಿಗೆ ಇವತ್ತು radio ಕಾರ್ಯಕ್ರಮಗಳು ಕೂಡ ಇಂಟರ್ನೆಟ್ನಲ್ಲಿ ಯಾವಾಗ ಬೇಕಾದರೂ ಕೇಳುವಂತಹ, ಎಲ್ಲಿ ಬೇಕಾದರೂ ಕೇಳುವಂತಹ ಒಂದು ಅವಕಾಶವೂ ಕೂಡ ಇವತ್ತು ಲಭ್ಯ ಆಗಿರುವಂತಹದ್ದು. ಇಂತಹ ಒಂದು ಮಾಧ್ಯಮ ಇವತ್ತು ನೋಡಿ, ಒಂದು ಘಟನೆಯನ್ನು ನಾನು ಹೇಳಬೇಕಾಗಿದೆ. ವೀರಪ್ಪನ್ ರಾಜ್ಕುಮಾರ್ನ ಅಪಹರಣ ಮಾಡಿದಂತಹ ಸಂದರ್ಭದಲ್ಲಿ ಅವನಿಗೆ ಮಾಹಿತಿ ತಲುಪಿಸಬೇಕಾದರೆ, ವಿಚಾರಗಳನ್ನು ತಲುಪಿಸಬೇಕಾದರೆ ಯಾವ ಮಾಧ್ಯಮವೂ ಇರಲಿಲ್ಲ. ದಟ್ಟ ಕಾಡಿನ ಮಧ್ಯದಲ್ಲಿದ್ದಂತಹ ವೀರಪ್ಪನ್ ರಾಜ್ಕುಮಾರ್ ಜೊತೆಯಲ್ಲಿದ್ದಾಗ radio ಮಾಧ್ಯಮವೇ ಅದಕ್ಕೆ ಉತ್ತಮವಾದಂತಹ ಅವಕಾಶ ಆಗಿದ್ದಂತಹದ್ದು. radio ತನ್ನ ಮಹತ್ವವನ್ನು ಇಂದಿಗೂ ಈ ಕ್ಷಣದಲ್ಲಿಯೂ ಕೂಡ ಉಳಿಸಿಕೊಂಡಿದೆ ಅನ್ನುವಂಥದ್ದೇ ಇದರ ಬಹುಮುಖ್ಯವಾದಂತಹ ಒಂದು ಶಕ್ತಿಯಾಗಿರುವಂತಹದ್ದು ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹಂಚಿಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಕೆಲವೇ 10 ವರ್ಷಗಳಲ್ಲಿ ಶತಮಾನದ ಅಂಚಿನಿಗೆ ಬರ್ತಾ ಇರುವಂತಹದ್ದು. ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೋರ್ತೇನೆ. ಇದುವರೆಗೂ ಕೂಡ ಪ್ರಾರಂಭದಿಂದ ಇಲ್ಲಿಯವರೆಗೂ ಕೂಡ ಆಕಾಶವಾಣಿಯಲ್ಲಿ ಸೇವೆಗೈದಂತಹ, ಸೇವೆಗೈಯುತ್ತಿರುವ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಅಧಿಕಾರಿ ಬಂಧುಗಳಿಗೆ ನಾನು ಅಭಿನಂದಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭಕಾಮನೆಗಳು.
ಶ್ರೀ ಸಿದ್ಧಗಂಗಾ ಮಠದ ಪರಮಪೂಜ್ಯರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಸಂದೇಶ ಕೇಳಿದಿರಿ.